ಪ್ರೀತಿಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಹಿಂದಿನ ವಿಡಿಯೋದಲ್ಲಿ ಲೋಹಗಳು ಗಾಳಿಯ ಜೊತೆಗೆ ವರ್ತಿಸಿದಾಗ ಏನಾಗುತ್ತದೆ ಅನ್ನೋದನ್ನ ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ಲೋಹಗಳು ನೀರಿನ ಜೊತೆಗೆ ಪ್ರತಿವರ್ತಿಸಿದಾಗ ಏನಾಗುತ್ತದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಅದು ಲೋಹಗಳು ನೀರಿನ ಜೊತೆಗೆ ಪ್ರತಿವರ್ತಿಸಿದಾಗ ಏನಾಗುತ್ತದೆ? ಅದಕ್ಕೆ ಏನದ ಅಂತಾರ, ಒಂದು ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆ ಪ್ರಕಾರ ಕೆಲವೊಂದು ಲೋಹಗಳನ್ನ, ಆ ಲೋಹದ ಚೂರುಗಳನ್ನ ತೆಗೆದುಕೊಳ್ಬೇಕು. ಆ ಲೋಹದ ಚೂರುಗಳನ್ನ ತೆಗೆದುಕೊಂಡು ಬೀಕರ್ಗಳನ್ನ ತೆಗೆದುಕೊಳ್ಬೇಕು. ಇದರಲ್ಲಿ ಏನದ ಅಂತಾರ, ನೀರು ಮತ್ತು ಲೋಹದ ಚೂರುಗಳನ್ನ ಹಾಕ್ಬೇಕು. ಮತ್ತೊಂದು ಬೀಕರ್ದಾಗ ಏನದ ಅಂತಾರ, ತಂಪಾಗಿರ್ತಕ್ಕಂಥ ನೀರು ಮತ್ತು ಲೋಹದ ಚೂರುಗಳನ್ನ ಹಾಕ್ಬೇಕು. ಮತ್ತೊಂದು ಬೀಕರ್ದಾಗ ಏನದ ಅಂತಾರ, ಬಿಸಿಯಾಗಿರ್ತಕ್ಕಂಥ ನೀರು ಮತ್ತು ಲೋಹದ ಚೂರುಗಳನ್ನ ಹಾಕ್ಬೇಕು. ಅವಾಗ ಏನದ ಅಂತಾರ, ಯಾವ ನೀರು ಅಂದ್ರ ಯಾವ ನೀರಿನ ಜೊತೆಗೆ ಆ ಒಂದು ಲೋಹ ಏನದ ಅಂತಾರ ಪ್ರತಿವರ್ತಿಸುತ್ತದೆ. ಅದು ತಣ್ಣೀರಿನ ಜೊತೆ ಪ್ರತಿವರ್ತಿಸ್ತದ ಅಥವಾ ಪ್ರತಿವರ್ತಿಸೋದಿಲ್ಲ. ಬಿಸಿ ನೀರಿನ ಜೊತೆಗೆ ಲೋಹ ಪ್ರತಿವರ್ತಿಸ್ತದ ಅಥವಾ ಪ್ರತಿವರ್ತಿಸೋದಿಲ್ಲ. ಮತ್ತು ಕೆಲವೊಂದು ಲೋಹಗಳು ಏನದ ಅಂತಾರ, ತಣ್ಣೀರು ಮತ್ತು ಬಿಸಿ ನೀರಿನ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸೋದಿಲ್ಲ. ಅವು ಕೇವಲ ಏನದ ಅಂತಾರ ಹಬೆ ಜೊತೆಗೆ ಮಾತ್ರ ಏನದ ಅಂತಾರ ಪ್ರತಿವರ್ತಿಸುತ್ತವೆ. ಅವು ಯಾವುವು ಅಂತಾರ, ಅಲ್ಯೂಮಿನಿಯಂ ಮತ್ತು ಕಬ್ಬಿಣ. ಈ ಒಂದು ಲೋಹಗಳೇನದ ಅಂತಾರ, ನೀರು ಅಂತಾರ ತಣ್ಣೀರು ಮತ್ತು ಬಿಸಿ ನೀರಿನ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸುವುದಿಲ್ಲ. ಅವೇನದ ಅಂತಾರ ಹಬೆ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸುತ್ತವೆ. ಅದಕ್ಕೆ ಏನದ ಅಂತಾರೆ, ನಿಮಗೊಂದು ಚಿತ್ರವನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಪ್ರಯೋಗದ ಮೂಲಕ ಯಾವ ರೀತಿ ಏನದ ಅಂತಾರ ಪ್ರತಿವರ್ತಿಸುತ್ತೆ ಅನ್ನೋದನ್ನ ತಿಳಿದುಕೊಳ್ಳಬಹುದು. ಈ ಒಂದು ವಿಡಿಯೋದ ಏನದ ಅಂತಾರೆ, ವಿಡಿಯೋದಲ್ಲಿ ಕೂಡ ಏನದ ಅಂತ ಆ ಒಂದು ಕೆಳಭಾಗದಲ್ಲಿ ಈ ಒಂದು ಚಿತ್ರದ ನಾನು ಫೋಟೋವನ್ನು ಕೂಡ ಕೊಡ್ತೀನಿ, ಅದನ್ನು ಕೂಡ ಏನದ ಅಂತಾರ ವೀಕ್ಷಿಸಬಹುದು. ಯಾವಾಗ ಏನದ ಅಂತಾರ, ಇಲ್ಲಿ ಈ ಒಂದು ಚಿತ್ರದಲ್ಲಿ ತೋರಿಸಿರುವಂತೆ ಉಪಕರಣಗಳನ್ನು ಮಾಡ್ಬೇಕಂದ್ರ ಜೋಡಿಸ್ಬೇಕು. ಚಿತ್ರದಲ್ಲಿ ತೋರಿಸುವಂತೆ ಉಪಕರಣಗಳನ್ನ ಜೋಡಿಸಿ ನಂತರ ಏನದ ಅಂತಾರ, ಇಲ್ಲಿ ಇಲ್ಲಿ ಏನದ ಅಂತಾರ, ನೀರಿನಲ್ಲಿ ಅದ್ದಿದ್ದ ಗಾಜಿನ ನೂಲು, ಅಂದ್ರೆ ನೀರಿನಲ್ಲಿ ಅದ್ದಿರ್ತಕ್ಕಂಥ ಗಾಜಿನ ದಾರವನ್ನ ಇಲ್ಲಿ ಏನದ ಅಂತಾರ ಇಡಬೇಕು.
ನಂತರ ಇಲ್ಲಿ ಏನದ ಅಂತಾರ ಲೋಹದ ಚೂರು. ಇದೇನ್ ಮಾಡ್ಬೇಕಂದ್ರ ಒಂದು ಯಾವ್ದು ಲೋಹವನ್ನ ಪರೀಕ್ಷೆ ಮಾಡ್ಬೇಕಾಗ್ಯದ, ಉದಾಹರಣೆಗೆ ಅಲ್ಯೂಮಿನಿಯಂ ಲೋಹದ ಚೂರನ್ನ ಏನ್ ಮಾಡ್ಬೇಕಂದ್ರ ಇಲ್ಲಿ ಇಡಬೇಕು. ನಂತರ ಏನದ ಅಂತಾರೆ ಇದು ಒಂದು ನಿರ್ಗಮ ನಳಿಕೆ, ಇಲ್ಲಿ ಒಂದು ಕಾರ್ಕು, ಇದು ಆಧಾರ ಸ್ತಂಭ, ಇಲ್ಲಿ ಬರ್ನರು, ಇದು ವಿತರಣಾ ನಳಿಕೆ ಅಂದ್ರೆ ನಿರ್ಗಮ ನಳಿಕೆ. ಇಲ್ಲಿ ಏನದ ಅಂತ ಒಂದು ಪ್ರಣಾಳವನ್ನ ಬಾಳ್ ಹಾಕಿಂದದ. ಇಲ್ಲಿ ಕೆಳಗೆ ಏನದಂತ ಈ ಒಂದು ಪ್ರಣಾಳ ಅಂತಂದ್ರೆ ಇದರಲ್ಲಿ ಈ ಒಂದು ಪಾತ್ರೆಯಲ್ಲಿ ಏನದ ಅಂತ ನೀರನ್ನ ಹಾಕಿರ್ತಕ್ಕಂಥದ್ದು. ಇಲ್ಲಿ ಕೂಡ ಒಂದು ಸ್ತಂಭ. ಯಾವಾಗ ಏನ್ ಮಾಡ್ಬೇಕಂದ್ರ ಇಷ್ಟೆಲ್ಲ ಉಪಕರಣಗಳನ್ನ ಜೋಡಿಸಿ ನಂತರ ಇಲ್ಲಿ ಏನ್ ಮಾಡ್ಬೇಕಂದ್ರ ಬರ್ನರ್ ದೀಪದ ಸಹಾಯದಿಂದ ಇಲ್ಲಿ ಏನ್ ಮಾಡ್ಬೇಕಂದ್ರ ಇದಕ್ಕ ಅಂದ್ರ ನೀರಿನಲ್ಲಿರ್ತಕ್ಕಂಥ ಗಾಜಿನ ನೂಲು, ಅದಕ್ಕೆ ಏನ್ ಮಾಡ್ಬೇಕಂದ್ರ ನಾವು ಶಾಖವನ್ನ ನೀಡಬೇಕು, ಉಷ್ಣವನ್ನ ನೀಡಬೇಕು, ಅದನ್ನ ಕಾಸ್ಬೇಕು. ಅವಾಗ ಕಾಸಿದಾಗ ಅವಾಗ ಏನದ ಅಂತಾರೆ ಇದರಿಂದ ಹಬೆಯನ್ನ ಉತ್ಪತ್ತಿ ಆಗ್ತದ. ಆ ಒಂದು ಹಬೆಯನ್ನ ಏನ್ ಮಾಡ್ಬೇಕಂದ್ರ ಈ ಒಂದು ಲೋಹದ ಚೂರಿನ ಮೂಲಕ ಏನದ ಅಂತಾರ ಹಾಯಿಸ್ಬೇಕು. ಲೋಹದ ಚೂರಿನ ಮೂಲಕ ಹಾಯಿಸಿ ನಂತರ ಇದು ನಿರ್ ನಿರ್ಗಮ ನಳಿಕೆಯ ಮೂಲಕ ಏನದ ಅಂತಾರ ಅದನ್ನ ವಿತರಣಾ ನಳಿಕೆಯ ಮೂಲಕ ಈ ಒಂದು ನೀರಿಗೆ ಹಾಯಿಸಿದಾಗ ಅವಾಗ ಏನದ ಅಂತಾರೆ ಇಲ್ಲಿ ಬಾಲ್ ಹಾಕಿರ್ತಕ್ಕಂತ ಪ್ರಣಾಳದ ಮೇಲ್ಭಾಗದಲ್ಲಿ ಇಲ್ಲಿ ಏನದ ಅಂತಾರ ಹೈಡ್ರೋಜನ್ ಅನಿಲವು ಬಿಡುಗಡೆ ಆಗುತ್ತದೆ. ಯಾವಾಗ ಏನದ ಅಂತಾರ ಲೋಹವು ಅಂದ್ರೆ ಇಲ್ಲಿ ಲೋಹದ ಚೂರದ ಈ ಲೋಹವು ಹಬೆ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸಿದಾಗ ಅವಾಗ ಏನದ ಅಂತಾರ ಆ ಒಂದು ಹಬೆ ಏನ್ ಮಾಡ್ಬೇಕಂದ್ರ ನೀರಿನ ಜೊತೆಗೆ ಏನದ ಅಂತಾರ ಹಾಯಿಸ್ಬೇಕು. ನೀರಿನ ಮುಖಾಂತರ ಹಾಯಿಸಿದಾಗ ಇಲ್ಲಿ ಮೇಲ್ಭಾಗದಲ್ಲಿ ಏನದ ಅಂತ ಹೈಡ್ರೋಜನ್ ಏನದ ಅಂತಾರ ಸಂಗ್ರಹವಾಗುತ್ತದೆ. ಅಂತಂದ್ರ ಲೋಹಗಳು ಅದೇನದ ಅಂತಂದ್ರ ಎದರ ಜೊತೆಗೆ ಹಬೆ ಜೊತೆಗೆ ಪ್ರತಿವರ್ತಿಸಿದಾಗ ಏನ್ ಮಾಡ್ತಾವ ಅಂತಾರ ಹೈಡ್ರೋಜನ್ ಅನಿಲವನ್ನ ಬಿಡುಗಡೆ ಮಾಡುತ್ತವೆ. ಈ ಒಂದು ಪ್ರಯೋಗದ ಮೂಲಕ ಏನ್ ಗೊತ್ತಾಗ್ತದ ಅಂತಾರ ಲೋಹಗಳು ಹಬೆ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸಿದಾಗ ಅವಾಗ ಏನದ ಅಂತಾರ ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನ, ಲೋಹದ ಅಂತಂದ್ರ ಇಲ್ಲಿ ಯಾವ ಲೋಹವನ್ನ ಪರೀಕ್ಷೆ ಮಾಡ್ತೇವಲ್ಲ ಆ ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನ ಏನದ ಅಂತಾರ ಬಿಡುಗಡೆಯನ್ನ ಮಾಡ್ತಕ್ಕಂಥದ್ದು. ಈ ಒಂದು ಪ್ರಯೋಗದ ಚಿತ್ರವನ್ನು ಕೂಡ ಈ ಒಂದು ವಿಡಿಯೋದ ಕೆಳಭಾಗದಲ್ಲಿ ಏನದ ಅಂತಾರ ನೀಡ್ತೀನಿ. ಆ ಒಂದು ಚಿತ್ರನು ಕೂಡ ವೀಕ್ಷಿಸಿದಾಗ ನೀವು ಸುಲಭವಾಗಿ ಏನದ ಅಂತಾರೆ ಇದನ್ನ ನೀವು ತಿಳಿದುಕೊಳ್ಳಬಹುದು. ನೆಕ್ಸ್ಟ್, ಲೋಹಗಳು ನೀರಿನ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸಿದಾಗ ಆ ಒಂದು ಲೋಹಗಳು ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನ ಏನದ ಅಂತಾರ ಬಿಡುಗಡೆ ಮಾಡುತ್ತವೆ. ಅಂದ್ರೆ ಕೆಲವೊಂದು ಲೋಹಗಳು ನೀರಿನ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸಿದಾಗ ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನ ಬಿಡುಗಡೆ ಮಾಡುತ್ತವೆ. ಅದೇನದ ಅಂತಾರ ಲೋಹದ ಆಕ್ಸೈಡ್ ಮತ್ತೇನದ ಅಂತಾರ ನೀರಿನಲ್ಲಿ ವಿಲೀನಗೊಳಿಸಿದಾಗ ಅಥವಾ ನೀರಿನ ಜೊತೆ ವರ್ತಿಸಿದಾಗ ಅವಾಗ ಏನದ ಅಂತಾರ ಲೋಹದ ಹೈಡ್ರಾಕ್ಸೈಡ್ ಏನದ ಅಂತಾರ ಬಿಡುಗಡೆ ಆಗ್ತದ. ಎಲ್ಲಾ ಲೋಹಗಳು ಏನದ ಅಂತಾರ ನೀರಿನ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸೋದಿಲ್ಲ. ಕೆಲವೊಂದು ಲೋಹಗಳು ಏನದ ಅಂತಾರ ನೀರಿನ ಜೊತೆಗೆ ಪ್ರತಿವರ್ತಿಸುತ್ತವೆ, ಕೆಲವೊಂದು ಲೋಹಗಳು ಏನದ ಅಂತಾರ ನೀರಿನ ಜೊತೆಗೆ ಪ್ರತಿವರ್ತಿಸುವುದಿಲ್ಲ.
ಅದಕ್ಕೆ ಏನದ ಅಂತಾರ ಲೋಹ ಲೋಹ ಅಂತಾರೆ ಯಾವುದು? ಅಲ್ಯೂಮಿನಿಯಂ. ಅದು ನೀರಿನ ಜೊತೆಗೆ ಪ್ರತಿವರ್ತಿಸಿದಾಗ ಲೋಹದ ಆಕ್ಸೈಡ್ ಅಂದ್ರೆ ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲ ಅಂದ್ರೆ ಎಷ್ಟು ಅನಿಲ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ಇಲ್ಲಿ ಉತ್ಪತ್ತಿಯಾಗಿರ್ತಕ್ಕಂತ ಈ ಒಂದು ಲೋಹದ ಆಕ್ಸೈಡ್ ಅನ್ನು ಅದು ಮತ್ತೆ ಏನದ ಅಂತಾರ ನೀರಿನ ಜೊತೆಗೆ ಪ್ರತಿವರ್ತಿಸಿದಾಗ ನೀರಿನ ಜೊತೆಗೆ ಪ್ರತಿವರ್ತಿಸಿದಾಗ ಮತ್ತೇನದ ಅಂತಾರ ಲೋಹದ ಹೈಡ್ರಾಕ್ಸೈಡ್ ಏನದ ಅಂತಾರ ಅದು ಬಿಡುಗಡೆ ಆಗ್ತದ. ಅದಕ್ಕೆ ಏನದ ಅಂತಾರ ಕೆಲವೊಂದು ಲೋಹಗಳು ತಣ್ಣೀರಿನ ಜೊತೆಗೆ ಬಹಳಷ್ಟು ಏನದ ಅಂತಾರ ತೀವ್ರವಾಗಿ ಏನದ ಅಂತಾರ ಪ್ರತಿವರ್ತಿಸುತ್ತವೆ, ಬಹಳಷ್ಟು ತಕ್ಷಣದಲ್ಲಿ ಏನದ ಅಂತಾರ ಪ್ರತಿವರ್ತಿಸುತ್ತವೆ. ಆ ಒಂದು ಲೋಹಗಳು ಯಾವಂತಾರ ಪೊಟ್ಯಾಸಿಯಂ ಮತ್ತು ಸೋಡಿಯಂ. ಈ ಒಂದು ಲೋಹಗಳು ತಣ್ಣೀರಿನ ಜೊತೆಗೆ ಪ್ರತಿವರ್ತಿಸಿದಾಗ ಹೈಡ್ರೋಜನ್ ಅನಿಲ ಏನದ ಅಂತಾರ ಬಿಡುಗಡೆ ಆಗ್ತದ. ಯಾವಾಗ ಪೊಟ್ಯಾಸಿಯಂ ಮತ್ತು ಸೋಡಿಯಂ ಲೋಹಗಳು ತಣ್ಣೀರಿನ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸಿದಾಗ ಹೈಡ್ರೋಜನ್ ತಕ್ಷಣ ಹೊತ್ತಿಕೊಂಡು ಉರಿಯುತ್ತದೆ. ಅದು ಯಾಕಂತಂದ್ರ ಸೋಡಿಯಂ ಮತ್ತು ಪೊಟ್ಯಾಸಿಯಂ ತಣ್ಣೀರಿನ ಜೊತೆಗೆ ಪ್ರತಿವರ್ತನೆ ಬಹಳಷ್ಟು ತೀವ್ರತೆ ಮತ್ತು ಬಹಿರುಷ್ಣಕವನ್ನ ಹೊಂದಿರತಕ್ಕಂಥದ್ದು. ಅಂದ್ರ ಆ ಸೋಡಿಯಂ ಮತ್ತು ಪೊಟ್ಯಾಸಿಯಂ ಲೋಹಗಳು ತಣ್ಣೀರಿನ ಜೊತೆಗೆ ಬಹಳಷ್ಟು ವೇಗವಾಗಿ ಪ್ರತಿವರ್ತಿಸುತ್ತವೆ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣವನ್ನ ಬಿಡುಗಡೆ ಮಾಡುತ್ತವೆ. ಆದ್ದರಿಂದ ಆ ಒಂದು ಹೈಡ್ರೋಜನ್ ತಕ್ಷಣದಲ್ಲಿ ಏನದ ಅಂತಾರ ಹೊತ್ತಿಕೊಂಡು ಉರಿಯುತ್ತದೆ. ಆದ್ದರಿಂದ ಈ ಪೊಟ್ಯಾಸಿಯಂ ಮತ್ತು ಸೋಡಿಯಂ ಲೋಹಗಳನ್ನ ಏನ್ ಮಾಡ್ತಾರ ಅಂದ್ರೆ ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿ ಇಡ್ತಾರ. ಅದಕ್ಕೆ ಏನದ ಅಂತಾರೆ ಇದರ ಸಮೀಕರಣವನ್ನ ಬರ್ರಿ ಅಂತ ಹೇಳಿ ಕೇಳ್ಬೋದು. ಪೊಟ್ಯಾಸಿಯಂ ಮತ್ತು ಸೋಡಿಯಂ ಲೋಹಗಳು ತಣ್ಣೀರಿನ ಜೊತೆಗೆ ಪ್ರತಿವರ್ತಿಸಿದಾಗ ಉಂಟಾಗುವ ಸಮೀಕರಣವನ್ನ ಬರ್ರಿ ಅಂತ ಹೇಳಿ ಕೇಳ್ಬೋದು. ಅದಕ್ಕ ಪೊಟ್ಯಾಸಿಯಂ ಇದು ನೀರು ಅಂದ್ರ ತಣ್ಣೀರಿನ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸಿದಾಗ ಅದಕ್ಕೆ ಏನದ ಅಂತಾರ ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಮತ್ತೇನದ ಅಂತಾರ ಹೈಡ್ರೋಜನ್ ಅನಿಲ ಮತ್ತು ಉಷ್ಣ ಶಕ್ತಿ ಏನದ ಅಂತಾರ ಬಿಡುಗಡೆ ಆಗ್ತದೆ. ಅದೇ ರೀತಿ ಏನದ ಅಂತಾರ ಸೋಡಿಯಂ ಕೂಡ ನೀರಿನ ಜೊತೆಗೆ ವರ್ತಿಸಿದಾಗ ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲ ಇವೆರಡು ಏನದ ಅಂತಾರ ಉತ್ಪತ್ತಿ ಆಗಿರ್ತಕ್ಕಂಥ ಹೈಡ್ರೋಜನ್ ಅನಿಲ ಏನದ ಅಂತಾರ ತಕ್ಷಣದಲ್ಲಿ ಹೊತ್ತಿಕೊಂಡು ಉರಿಯುತ್ತದೆ. ಯಾಕಂತಂದ್ರ ಇಲ್ಲಿ ತೀವ್ರತೆ ಪ್ರತಿವರ್ತನೆ ತಣ್ಣೀರಿನ ಜೊತೆಗೆ ಪ್ರತಿವರ್ತನೆ ತೀವ್ರತೆ ಹೆಚ್ಚಿಗೆ ಇರ್ತದ ಮತ್ತು ಹೆಚ್ಚು ಬಹಿರುಷ್ಣಕ ಹೊಂದಿರತಕ್ಕಂಥದ್ದು. ಆದ್ದರಿಂದ ಏನದ ಅಂತಾರ ಅದು ತಕ್ಷಣದಲ್ಲಿ ಹೊತ್ತಿಕೊಂಡು ಏನದ ಅಂತಾರ ಉರಿಯುತ್ತದೆ. ಅದೇ ರೀತಿ ಏನದ ಅಂತಾರ ಕೆಲವೊಂದು ಲೋಹಗಳು ನೀರಿನ ಜೊತೆಗೆ ಏನದ ಅಂತಾರ ಕಡಿಮೆ ಪ್ರಮಾಣದಲ್ಲಿ ವರ್ತಿಸುತ್ತವೆ. ಅದಕ್ಕೆ ಉದಾಹರಣೆಗೆ ಏನದ ಅಂತಾರ ಕ್ಯಾಲ್ಸಿಯಂ. ಈ ಒಂದು ಕ್ಯಾಲ್ಸಿಯಂ ನೀರಿನೊಂದಿಗೆ ಕ್ಯಾಲ್ಸಿಯಂ ಪ್ರತಿವರ್ತನೆ ತೀವ್ರತೆ ಕಡಿಮೆ. ಅಂದ್ರ ಆ ಒಂದು ಕ್ಯಾಲ್ಸಿಯಂ ಲೋಹವು ನೀರಿನ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸುತ್ತದೆ, ಆದ್ರ ಕಡಿಮೆ ಪ್ರಮಾಣದಲ್ಲಿ ತೀವ್ರತೆಯನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ಅದರ ತೀವ್ರತೆ ಏನದ ಅಂತಾರ ಕಡಿಮೆ ಆಗ್ತದ. ಆ ತೀವ್ರತೆ ಕಡಿಮೆ ಇರೋದ್ರಿಂದ ಉತ್ಪತ್ತಿಯಾದ ಹೈಡ್ರೋಜನ್ ಅದೇನದ ಅಂತಾರ ಹೊತ್ತಿಕೊಳ್ಳಲು ಏನದ ಅಂತಾರ ಸಾಕಾಗೋದಿಲ್ಲ. ಅಂದ್ರೆ ತೀವ್ರತೆ ಕಡಿಮೆ ಇರ್ತದ. ಬಿಡುಗಡೆ ಆಗದ ಬಿಡುಗಡೆ ಆದ ಉಷ್ಣವು ಆ ಬಿಡುಗಡೆ ಆಗಿರ್ತಕ್ಕಂಥ ಉಷ್ಣ ಹೈಡ್ರೋಜನ್ ಅನ್ನ ಹೊತ್ತಿಕೊಳ್ಳಲು ಏನದ ಅಂತಾರ ಸಾಕಾಗುವುದಿಲ್ಲ.
ಯಾವಾಗ ಇಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಉಷ್ಣ ಹೆಚ್ಚಿಗಿರ್ತದ, ಆದ್ದರಿಂದ ಹೈಡ್ರೋಜನ್ ತಕ್ಷಣದಲ್ಲಿ ಹೊತ್ತಿಕೊಂಡು ಉರಿಯುತ್ತದೆ. ಇಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಉಷ್ಣ ಅದೇನಿರ್ತದ? ಕಡಿಮೆ ಇರ್ತದೆ. ಯಾಕಂತರ ಅದರ ತೀವ್ರತೆ ಏನದ? ಕಡಿಮೆ ಅದ. ಆ ನೀರಿನ ಜೊತೆಗೆ ವರ್ತನೆ ಮಾಡ್ತಕ್ಕಂಥದ್ದು ಕ್ಯಾಲ್ಸಿಯಂ ಲೋಹದ ತೀವ್ರತೆ ಏನದ ಅಂತಾರ? ಕಡಿಮೆ ಅದ. ಆದ್ದರಿಂದ ಬಿಡುಗಡೆ ಆಗಿರ್ತಕ್ಕಂಥ ಉಷ್ಣ ಕೂಡ ಕಡಿಮೆ ಇರ್ತದ. ಆದ್ದರಿಂದ ಹೈಡ್ರೋಜನ್ ಏನದ ಅಂತಾರ ಹೊತ್ತಿಕೊಳ್ಳಲು ಏನದ ಅಂತಾರ ಸಾಕಾಗುವುದಿಲ್ಲ. ಆದ್ದರಿಂದ ಕ್ಯಾಲ್ಸಿಯಂ ನೀರಿನ ಜೊತೆಗೆ ವರ್ತಿಸಿದಾಗ ಉಂಟಾಗುವ ರಾಸಾಯನಿಕ ಸಮೀಕರಣವನ್ನ ಬರ್ರಿ ಅಂತ ಹೇಳಿ ಕೇಳ್ಬೋದು. ಅದಕ್ಕೆ ಏನದ ಅಂತಾರ? ಕ್ಯಾಲ್ಸಿಯಂ ಸಿ ಎ, ಇದು ನೀರು H two O, calcium hydroxide ಮತ್ತು ಹೈಡ್ರೋಜನ್ ಅನಿಲ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ಈ ಹೈಡ್ರೋಜನ್ ಅನಿಲ ಏನದ ಅಂತಾರ ಹೊತ್ತಿಕೊಳ್ಳಲು ಸಾಕಾಗುವುದಿಲ್ಲ, ಯಾಕಂತರ ಉಷ್ಣ ಅಲ್ಲಿ ಕಡಿಮೆ ಇರ್ತದೆ. ನೆಕ್ಸ್ಟ್ ಏನದ ಅಂತಾರ, ಈ ಒಂದು ಕೆಲವೊಂದು ಲೋಹಗಳು ಏನದ ಅಂತಾರ ತಣ್ಣೀರಿನೊಂದಿಗೆ ಏನದ ಅಂತಾರ ಪ್ರತಿವರ್ತಿಸುವುದಿಲ್ಲ. ಉದಾಹರಣೆಗೆ ಏನದ ಅಂತಾರ ಮ್ಯಾಗ್ನೀಸಿಯಂ. ಈ ಒಂದು ಮ್ಯಾಗ್ನೀಸಿಯಂ ಲೋಹ ಏನದ ಅಂತಾರ ತಣ್ಣೀರಿನೊಂದಿಗೆ ಪ್ರತಿವರ್ತಿಸುವುದಿಲ್ಲ, ತಣ್ಣೀರಿನೊಂದಿಗೆ ಪ್ರತಿವರ್ತಿಸೋದಿಲ್ಲ. ಆದ್ರ ಅದು ಎದರ ಜೊತೆಗೆ ಪ್ರತಿವರ್ತಿಸುತ್ತದೆ ಅಂತಾರ? ಬಿಸಿ ನೀರಿನ ಜೊತೆಗೆ ಪ್ರತಿವರ್ತಿಸುತ್ತದೆ. ಬಿಸಿ ನೀರಿನ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸ್ತದ. ನಿಮ್ಗೆ ಪ್ರಶ್ನೆ ಕೇಳ್ಬೋದು, ಯಾವ ಲೋಹವು ತಣ್ಣೀರಿನ ಜೊತೆಗೆ ಪ್ರತಿವರ್ತಿಸುವುದಿಲ್ಲ, ಅದು ಬಿಸಿ ನೀರಿನ ಜೊತೆಗೆ ಪ್ರತಿವರ್ತಿಸುತ್ತದೆ, ಆ ಲೋಹದ ಹೆಸರನ್ನ ಬರೀರಿ ಅಂತ ಹೇಳಿ ಕೇಳ್ಬೋದು. ಅದು ಯಾವ್ದು ಅಂತಾರ ಮ್ಯಾಗ್ನೀಸಿಯಂ. ಮ್ಯಾಗ್ನೀಸಿಯಂ ಲೋಹವು ಬಿಸಿ ನೀರಿನ ಜೊತೆಗೆ ಪ್ರತಿವರ್ತಿಸಿದಾಗ ಉಂಟಾಗುವ ರಾಸಾಯನಿಕ ಸಮೀಕರಣವನ್ನ ಬರ್ರಿ ಅಂತ ಹೇಳಿ ಕೇಳ್ಬೋದು. ರಾಸಾಯನಿಕ ಸಮೀಕರಣ M G plus H two ಅಂದ್ರೆ two H two gives rise to M G O H two plus ಇದು ಹೈಡ್ರೋಜನ್ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ಆದ್ದರಿಂದ ಮ್ಯಾಗ್ನೀಸಿಯಂ ಲೋಹವು ತಣ್ಣೀರಿನ ಜೊತೆಗೆ ಪ್ರತಿವರ್ತಿಸುವುದಿಲ್ಲ, ಬಿಸಿ ನೀರಿನ ಜೊತೆಗೆ ಪ್ರತಿವರ್ತಿಸುತ್ತದೆ. ಅದೇ ರೀತಿ ಏನದ ಅಂತಾರ ಕೆಲವೊಂದು ಲೋಹಗಳು ಏನದ ಅಂತಾರ ನೀರಿನ ಮೇಲೆ ಏನದ ಅಂತಾರ ತೇಲ್ತಾವ. ಆ ನೀರಿನ ಮೇಲೆ ತೇಲ್ತಕ್ಕಂತ ಲೋಹಗಳು ಯಾವ ಅಂತಾರ? ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂ. ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂ ಲೋಹಗಳು ನೀರಿನ ಮೇಲೆ ತೇಲಲು ಕಾರಣವೇನು ಅಥವಾ ಏಕೆ ತೇಲುತ್ತವೆ? ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂ ಲೋಹಗಳು ನೀರಿನ ಮೇಲೆ ತೇಲುತ್ತವೆ ಏಕೆ ಅಥವಾ ತೇಲಲು ಕಾರಣವೇನು ಅಂತ ಹೇಳಿ ಕೇಳ್ಬೋದು. ಕಾರಣ ಏನದ ಅಂತಾರ, ಏಕೆಂದರೆ ಉತ್ಪತ್ತಿಯಾದ ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಲೋಹದ ಮೇಲ್ಮೈಗೆ ಏನದ ಅಂತಾರ ಅಂಟಿಕೊಂಡಿರುತ್ತವೆ. ಯಾವಾಗ ಏನದ ಅಂತಾರ ಒಂದು ಬೀಕರ್ದಾಗ ಏನದ ಅಂತಾರ ನೀರನ್ನ ತೆಗೆದುಕೊಂಡು ಆ ಒಂದು ನೀರಿನಲ್ಲಿ ಏನದ ಅಂತಾರ ಕ್ಯಾಲ್ಸಿಯಂ ಅಥವಾ ಮ್ಯಾಗ್ನೀಸಿಯಂ ಏನದ ಅಂತಾರ ಲೋಹವನ್ನ ಹಾಕಿದಾಗ ಆ ಒಂದು ಲೋಹ ಏನದ ಅಂತಾರ ನೀರಿನ ಮೇಲೆ ಏನದ ಅಂತಾರ ತೇಲುತ್ತದೆ. ಅದೇ ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಉತ್ಪತ್ತಿಯಾದ ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಯಾವಾಗ ನೀರಿನ ಜೊತೆಗೆ ಆ ಮ್ಯಾಗ್ನೀಸಿಯಂ ಮತ್ತು ಕ್ಯಾಲ್ಸಿಯಂ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಏನದ ಅಂತಾರ ಬಿಡುಗಡೆ ಆಗ್ತದ. ಆ ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಲೋಹದ ಮೇಲ್ಮೈಗೆ ಅಂದ್ರೆ ಲೋಹದ ಮೇಲ್ಭಾಗದಲ್ಲಿ ಏನದ ಅಂತ ಅಂಟಿಕೊಳ್ಳುತ್ತವೆ. ಆದ್ದರಿಂದ ಆ ಒಂದು ಲೋಹಗಳು ನೀರಿನ ಮೇಲೆ ಏನದ ಅಂತಾರ ತೇಲುತ್ತವೆ. ಜೊತೆಗೆ ಏನದ ಅಂತಾರ ನೀರಿನ ಸಾಂದ್ರತೆಕ್ಕಿಂತ ಆ ಒಂದು ಹೈಡ್ರೋಜನ್ ಅನಿಲದ ಸಾಂದ್ರತೆ ಕೂಡ ಏನದ ಅಂತಾರ ಕಡಿಮೆ ಇರ್ತದ. ಆದ್ದರಿಂದ ಆ ಒಂದು ಲೋಹ ಏನದ ಅಂತಾರ ನೀರಿನ ಮೇಲೆ ಏನದ ಅಂತಾರ ತೇಲುತ್ತವೆ. ಇದನ್ನು ಪ್ರಶ್ನೆ ಏನದ ಅಂತ ನಿಮ್ಗೆ ಒಂದ್ ಅಥವಾ ಎರಡು ಅಂಕಕ್ಕೆ ಏನದ ಅಂತಾರ ಕೇಳಬಹುದು. ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂ ಲೋಹಗಳು ನೀರಿನ ಮೇಲೆ ತೇಲಲು ಕಾರಣವೇನು ಅಂತೇಳಿ ಅಥವಾ ಏಕೆ ಅಂತೇಳಿ. ಏಕೆಂದರೆ ಉತ್ಪತ್ತಿಯಾದ ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಲೋಹದ ಮೇಲ್ಮೈಗೆ ಅಂಟಿಕೊಳ್ಳುತ್ತವೆ. ಆದ್ದರಿಂದ ಆ ಲೋಹಗಳು ನೀರಿನ ಮೇಲೆ ತೇಲುತ್ತವೆ. ನೆಕ್ಸ್ಟ್ ಏನದ ಅಂತಾರ ಕೆಲವೊಂದು ಲೋಹಗಳು ಅದು ತಣ್ಣೀರು ಮತ್ತು ಬಿಸಿ ನೀರಿನ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸುವುದಿಲ್ಲ. ಆದರೆ ಹಬೆ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸುತ್ತವೆ. ಹಬೆ ಜೊತೆಗೆ ಪ್ರತಿವರ್ತಿಸಿದಾಗ ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ ಉಂಟು ಮಾಡುತ್ತವೆ. ಅಂತ ಲೋಹಗಳು ಯಾವುವು ಅಂತಾರ ಅಲ್ಯೂಮಿನಿಯಮು, ಕಬ್ಬಿಣ ಮತ್ತು ಸತು. ಅಲ್ಯೂಮಿನಿಯಮು, ಕಬ್ಬಿಣ ಮತ್ತು ಸತು ಲೋಹಗಳು ತಣ್ಣೀರು ಮತ್ತು ಬಿಸಿ ನೀರು ತಣ್ಣೀರು ಮತ್ತು ಬಿಸಿ ನೀರಿನ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸುವುದಿಲ್ಲ. ಆದರೆ ಅದೇನ್ ಮಾಡ್ತಾವ ಅಂತಾರ ಹಬೆ ಜೊತೆಗೆ ಹಬೆ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸುತ್ತವೆ. ಆ ಹಬೆ ಜೊತೆಗೆ ಪ್ರತಿವರ್ತಿಸಿದಾಗ ಅವಾಗ ಏನದ ಅಂತಾರ ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ ಇವೆರಡು ಏನದ ಅಂತಾರ ಉಂಟು ಮಾಡುತ್ತವೆ. ಯಾವಾಗ ಈ ಒಂದು ಅಲ್ಯೂಮಿನಿಯಂ, ಕಬ್ಬಿಣ, ಸತು ಲೋಹದ ಲೋಹಗಳು ತಣ್ಣೀರು ಮತ್ತು ಬಿಸಿ ನೀರಿನ ಜೊತೆಗೆ ಪ್ರತಿವರ್ತಿಸುವುದಿಲ್ಲ, ಹಬೆ ಜೊತೆಗೆ ಪ್ರತಿವರ್ತಿಸುತ್ತವೆ. ಅದರ ರಾಸಾಯನಿಕ ಸಮೀಕರಣವನ್ನು ಬರೀ ಅಂತ ಹೇಳಿ ಕೇಳ್ಬೋದು. ಆ ರಾಸಾಯನಿಕ ಸಮೀಕರಣ ಏನದ ಅಂತಾರೆ ಈಗ ಅಲ್ಯೂಮಿನಿಯಂ ಅದು ಹಬೆ ಎಷ್ಟು ಅಂತಾರೆ ಇಲ್ಲಿ ಗ್ಯಾಸ್ ಅಂದ್ರ ಆ ನೀರು ಏನದ ಅಂತಾರ ಹಬೆ ರೂಪದಲ್ಲಿ ಏನದ ಅಂತಾರ ಬಳಸಿಂದದ. ಅದಕ್ಕೆ ಏನದ ಅಂತಾರ ಅನಿಲ ರೂಪದಲ್ಲಿ ಬಳಸಿಂದದ. ಅದಕ್ಕೆ ಅಲ್ಯೂಮಿನಿಯಂ ಇದು ಎಷ್ಟು ಗಿವ್ಸ್ ರೇಸ್ ಟು ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಹೈಡ್ರೋಜನ್ ಅಂದ್ರ ಆಯಾ ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ ಏನದ ಅಂತಾರ ಬಿಡುಗಡೆ ಆಗ್ತದೆ. ನೆಕ್ಸ್ಟ್ ಕಬ್ಬಿಣ, ಅದನ್ನು ಕೂಡ ಏನದ ಅಂತಾರ ಅನಿಲ ರೂಪದಲ್ಲಿ ನೀರನ್ನ ಬಳಸಿರ್ತದ. ನೆಕ್ಸ್ಟ್ ಏನದ ಅಂತಾರ ಕಬ್ಬಿಣದ ಆಕ್ಸೈಡ್ ಮತ್ತು ಹೈಡ್ರೋಜನ್. ಅದೇ ರೀತಿ ಏನದ ಅಂತಾರ ಸತು, ಇಲ್ಲೂ ಕೂಡ ಏನದ ಅಂತಾರ ನೀರು ಅನಿಲ ರೂಪದಲ್ಲಿ ಬಳಸಿಂದದ. ಅದಕ್ಕೆ ಎಷ್ಟು. ನೆಕ್ಸ್ಟ್ ಏನದ ಅಂತಾರ ಝೆಡ್ ಎನ್ ಓ ಅಂದ್ರ ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ಈ ಮೂರಾಗಿ ಯಾವ್ದಾರ ಒಂದು ಸಮೀಕರಣವನ್ನ ಬರೀರಿ ಅಂತ ಹೇಳಿ ಏನದ ಅಂತ ಒಂದ್ ಅಂಕಕ್ಕೆ ಏನದ ಅಂತಾರ ಕೇಳ್ಬೋದು. ಅದಕ್ಕೆ ಏನದ ಅಂತ ಅದನ್ನು ಕೂಡ ಏನದ ಅಂತಾರ ನೋಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರ ಕೆಲವೊಂದು ಲೋಹಗಳು ನೀರಿನ ಜೊತೆ ಪ್ರತಿವರ್ತಿಸುವುದೇ ಇಲ್ಲ. ಅಂದ್ರ ನೀರಿನ ಜೊತೆಗೆ ಏನದ ಅಂತಾರ ಆ ಲೋಹಗಳು ಪ್ರತಿವರ್ತಿಸುವುದೇ ಇಲ್ಲ. ಅಂತ ಲೋಹಗಳು ಯಾವ ಅಂತಾರ ಸೀಸ, ತಾಮ್ರ, ಬೆಳ್ಳಿ ಮತ್ತು ಚಿನ್ನ. ಸೀಸ, ತಾಮ್ರ, ಬೆಳ್ಳಿ ಮತ್ತು ಚಿನ್ನ ಈ ಒಂದು ಲೋಹಗಳೇನದ ಅಂತಾರ ನೀರಿನ ಜೊತೆ ಪ್ರತಿವರ್ತಿಸುವುದೇ ಇಲ್ಲ. ಅಂದ್ರೆ ನೀರಿನ ಜೊತೆಗೆ ಏನದ ಅಂತ ವರ್ತಿಸುವುದೇ ಇಲ್ಲ. ನೀರಿನ ಜೊತೆಗೆ ವರ್ತಿಸದೇ ಇರುವ ಲೋಹಗಳು ಯಾವುವು ಅಂತ ಹೇಳಿ ಕೇಳ್ಬೋದು. ಅದು ಸೀಸ, ತಾಮ್ರ, ಬೆಳ್ಳಿ ಮತ್ತು ಚಿನ್ನ. ಈ ಒಂದು ಲೋಹಗಳೇನದ ಅಂತಾರ ನೀರಿನ ಜೊತೆ ಪ್ರತಿವರ್ತಿಸುವುದೇ ಇಲ್ಲ. ಆದ್ದರಿಂದ ಇಷ್ಟ ಏನದ ಅಂತಾರ ಸರಿಯಾಗಿ ಏನದ ಅಂತಾರ ನೋಡ್ಕೊಳ್ಬೇಕು. ಇದನ್ನ ನೋಡ್ಕೊಂಡಾಗ ಖಂಡಿತವಾಗಿ ಇದರ ಮೇಲೆ ನೀವು ಪ್ರಶ್ನೆಗಳನ್ನ ಕೇಳಿದಾಗ ಖಂಡಿತವಾಗಿ ನೀವು ಉತ್ತರಿಸಬಹುದು. ಆದ್ದರಿಂದ ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.